ಇವರು ನನ್ನ ಸೀನಿಯರ್. ಯಾರಿಗಾದರೂ ನಾನು ಹೇಳಿದಾಗ ಇದರದ್ದು ಈ ಥರದ್ದು ವರ್ಕ್ ಇದ್ದರೆ ಕಾಂಟ್ಯಾಕ್ಟ್. <laughs> जाऊंच्या ಬೈರು ತರು. ಚಲ ಚಲ. ಅಮ್ಮ ಆಯ್ತಾ ಬಗ್ಜ. ನೀರಲ್ಲಿಂದ ಕುಡಿಯುವುದು ನೋಡಿ ಇವಳು. ಒಂದು ಸಪ್ರೇಟ್ ಇಟ್ಟದುಂಟು. ಇದು ನಮಗೆ ಕೈಕಾಲು ತೊಳಿಲಿಕ್ಕಿಟ್ಟ ನೀರು. ದನಗಳನ್ನು ಹೊರಗಡೆ ಕರ್ಕೊಂಡು ಬಂದೆ. ಇಲ್ಲಿ ಒಳ್ಳೆ ಹುಲ್ಲುಂಟು, ಕೆಳಗಡೆ ಮೇಯ್ಲಿಕ್ಕೆ ಒಳ್ಳೆ ಹುಲ್ಲುಂಟು, ಮೇಯ್ತಾ ಇದ್ದಾರೆ ನೋಡಿ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ Vlog ಸ್ಟಾರ್ಟ್ ಮಾಡುವ, let's go. ಇದುಂಟಲ್ಲ, ಈ ಹೂವು ಕೆಲವ್ರ ತೋಟದಲ್ಲೆಲ್ಲ ಇರ್ತದೆ, ಇದರದ್ದೇ ಹುಲ್ಲಿರ್ತದೆ. ನಮ್ಮ ತೋಟದಲ್ಲಿ ಇಲ್ಲ. ಕೆಲವರು ಇದನ್ನು ಡಿಸ್ಅಡ್ವಾಂಟೇಜ್ ಅಂತ ಹೇಳ್ತಾರೆ, ತೋಟಕ್ಕೆ ಹಾಕಿದ ಗೊಬ್ಬರ ಎಲ್ಲ ಇದೇ ತಿಂತದೆ ಅಂತ ಹೇಳಿ. ಮತ್ತು ದನಕ್ಕೆ ಒಳ್ಳೆ ಹುಲ್ಲು ಅಂತ ಕೂಡ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ನೀವು ಹೇಳಿ ಕಮೆಂಟಲ್ಲಿ ಯಾರ್ದಾದ್ರು ತೋಟದಲ್ಲಿ ಇದು ಉಂಟಾ ಅಂತ. ಇದು ನೋಡಲಿಕ್ಕೆ ಮಾತ್ರ ಭಾರಿ ಚಂದ ಅಲ್ಲ. ಮತ್ತು ಇದರದ್ದು ಎಲೆಯನ್ನು ಮುಟ್ಟಿದರೆ ಒಂಥರ ಮಾವಿನ ಹಣ್ಣಿದು ಪರಿಮಳ, ನೆಕ್ಕರೆ ಮಾವಿನ ಹಣ್ಣಿದು ಪರಿಮಳ ಬರ್ತದೆ. ಇದು ನನ್ನ ಅತ್ತೆ ಮನೆ ಉಂಟಲ್ಲ, ಅಲ್ಲಿ ಸಹ ಉಂಟು ಇದರದ್ದು ಗಿಡಗಳು ಸುಮಾರು ಉಂಟು. ಸೈಡಲ್ಲೆಲ್ಲ ಇದರದ್ದು ಹೂ ಗಿಡ ಸುಮಾರು ಉಂಟು. ದನಗಳನ್ನು ಹೊರಗಡೆ ಕರ್ಕೊಂಡು ಬಂದಿದ್ದೆ ಇವತ್ತು. ಅಪ್ಪ ಇಲ್ಲ, ಅವರಿಗೆ ಗಣಿಯೊಟ್ಟಿಗೆ ಹೋಗಲಿಕ್ಕಿತ್ತು. ಅದೊಂದು ಸ್ವಲ್ಪ ಮರದ್ದು ವರ್ಕ್ ಆಗ್ತಾ ಉಂಟು ಮನೆಯಲ್ಲಿ, ಹಾಗೆ ಅದಕ್ಕೆ ಪೇಂಟ್ ಇದೆ ಅಂತ ಪ್ರಾಬ್ಲಮ್ ಆಗಿತ್ತು, ಹಾಗೆ ಅದನ್ನು ತರಲಿಕ್ಕೆ ಹೋಗಿದ್ದಾರೆ. ಮತ್ತು ಅವರಿಗೆ ಸ್ವಲ್ಪ ಐಟಮ್ಸ್ ಬೇಕಿತ್ತಂತೆ. ಹಾಗೆ ನಮ್ಮ ಮನೆಯಲ್ಲಿ ಮರದ ಮುಚ್ಚಳಿಗೆ ಮಾಡಿಸಿದ್ದೇವೆ ಅಂತ ಹೇಳಿದ್ದೆಲ್ಲ ನಿಮಗೆ, ಅದರದ್ದು ಇವತ್ತು ಎಣ್ಣೆ ಕೊಡೋದು ಅಂತ ಹೇಳ್ತಾರಲ್ಲ, ಅದಕ್ಕೆ ಬಂದಿದ್ದಾರೆ ಪಾಲಿಶಿಂಗಿಗೆ. ಸೊ ಅವರನ್ನು ನಾನು ಇವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತೇನೆ. ಲಾಸ್ಟ್ ಟೈಮ್ ವರ್ಕ್ ಆಗುವಾಗ ನನಗೆ Vlog ಮಾಡಲಿಕ್ಕೆ ಆಗಿರಲಿಲ್ಲ. ನಿಮಗೆ ಯಾರಿಗಾದರೂ ಅಂದರೆ ನಿಯರೆಸ್ಟ್, ನನ್ನ ಊರಿನ ನಿಯರೆಸ್ಟ್ ಯಾರೆಲ್ಲ ಯಾರಿಗಾದರೂ ಅದರದ್ದು ವರ್ಕ್ ಮಾಡಿಸುವಂಥದ್ದಿದ್ದರೆ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಅಂದರೆ ಬೆಸ್ಟ್ ವರ್ಕ್ ಮಾಡ್ತಾರೆ. ಎಂತ ಅಂದರೆ ಡಿಮಾಂಡ್ಸ್ ಏನಿಲ್ಲ. ಅವರು 8:30ಗೆ ರೀಚ್ ಆಗ್ತಾರೆ, ಎಕ್ಸಾಕ್ಟ್ 5 ಓ ಕ್ಲಾಕಿಗೆ ವರ್ಕ್ ಮುಗಿಸ್ತಾರೆ. ಸೊ ಅವರಿಬ್ಬರು ಕೂಡ ನನಗೆ ಪರಿಚಯದವರೇ. ಆ್ಯಂಡ್ ನಂದು ಒಬ್ಬನು ನನ್ನ ಕ್ಲಾಸ್ಮೇಟ್, ಇನ್ನೊಬ್ಬರು ನನ್ನ ಸೀನಿಯರ್. ಸೊ ನಾನು ಅವರನ್ನು ನಿಮಗೆ ತೋರಿಸ್ತೇನೆ. ಇವಾಗ ವರ್ಕ್ ಮಾಡ್ತಾ ಇದ್ದಾರೆ. ಇವತ್ತಿಂದ ಅದು ಒಂದು 2 ಡೇಸ್ ವರ್ಕ್ ಇರ್ಬೋದು. ಹಾಗೆ ವರ್ಕ್ ಮಾಡ್ತಿದ್ದಾರೆ ನೋಡಿ. ಇವನಿದ್ದಾನಲ್ಲ, ಇವನು ನನ್ನ ಕ್ಲಾಸ್ಮೇಟು. ಹಾಗೆ ಮಾಡಂತೆ. ಇವರು ನನ್ನ ಸೀನಿಯರ್. ಯಾರಿಗಾದರೂ ನಾನು ಹೇಳಿದಾಗ ಇದರದ್ದು ಈ ಥರದ್ದು ವರ್ಕ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಇವರನ್ನು, ನನ್ನ ನಿಯರೆಸ್ಟ್ ಇರುವವರು. ಆ್ಯಂಡ್ ನಾನು ಅವ್ರದ್ದು ನಂಬರ್ಸ್ ಹಾಕಿರ್ತೇನೆ ನಿಮಗೆ. ಇದು ಇವಾಗ ಫಿನಿಶಿಂಗ್ ಮಾಡ್ತಾ ಇದ್ದಾರೆ. ಗಿಡ ಉಂಟಲ್ಲ, ನಾನು ಅಲ್ಲಿ ನಮ್ಮ ಅತ್ತೆ ಮನೆಗೆ ಹೋಗ್ತೇನಲ್ಲ ಒಮ್ಮೊಮ್ಮೆ ಕ್ಲೀನಿಂಗ್ ಮಾಡಲಿಕ್ಕೆಲ್ಲ, ಆಗ ಅಲ್ಲಿಂದ ತೆಕ್ಕೊಂಡು ಬಂದದ್ದು. ಆ ಮುತ್ತು ಮಲ್ಲಿಗೆದು ಗಿಡ ನಮ್ಮ ಮನೇಲಿ ಇರಲಿಲ್ಲ, ಈಗ ಆಗಿದೆ. ಅದರಲ್ಲಿ ಮೊದಲ ಹೂ ಅರಳಿದೆ, ಚೆಂದ ಕಾಣ್ತದಲ್ಲ. ಇದು ಮುಂಚೆ ನಮ್ಮ ಮನೇಲಿ ಸುಮಾರು ಇತ್ತಾಯಿತು. ದೊಡ್ಡಕ್ಕ ಮಾಲೆ ಮಾಡಿ ನಮ್ಮ ಕೂದಲಿಗೆಲ್ಲ ಇಟ್ಟು ಶಾಲೆ ಕಳಿಸ್ತಿದ್ಲು ಅಂಗನವಾಡಿಗೆಲ್ಲ ಹೋಗುವಾಗ. ಈಗ ಸ್ಟಾರ್ಟ್ ಆಗಿದೆ ಅಷ್ಟೇ ಮೊದಲ ಹೂ ಆಗಲಿಕ್ಕೆ. ನಶಿಸಿ ಹೋಗಿತ್ತು. ಮುಂಚೆ ನಮ್ಮ ಮನೇಲಿ ಇತ್ತು ಇದರದ್ದು ಗಿಡ. ಮತ್ತು ಪಿಂಕಿದು ಉಂಟು ಇದರಲ್ಲಿ. ಟಿಂಕು ಆಯ್ ಸೇಲೆಷ್ಟು ಮಾಡ್ತಾನೆ ನೋಡಿ ಇವ. 10:30 ಆಯಿತು. ಹಾಗೆ ಅವರಿಗೆಲ್ಲ ಚಹಾ ಕೊಟ್ಟು, ಅಪ್ಪ ಸಹ ಈಗ ತಲುಪಿದ್ರು, ಅವರಿಗೂ ಕೂಡ ಕೊಟ್ಟು ಈಗ ನಾನು ದನಗಳ ಹತ್ರ ಹೋಗ್ತಾ ಇದ್ದೇನೆ, ಅವರನ್ನೊಂದು ಬದಲಿಸಿ ಬರುವ ಅಂತ. ಮತ್ತು ಈಗ ಅವ್ರು ನಿಂತಲ್ಲಿ ಬಿಸಿಲು ಸಹ ಜಾಸ್ತಿ ಆಗಿರ್ಬೋದು, ಸ್ವಲ್ಪ ನೆರಳಿಗೆ ಕರ್ಕೊಂಡು ಹೋಗುವ ಅಂತ. ಕರ್ಕೊಂಡು ಹೋಗುದಲ್ಲ, ಅವರು ಎಲ್ಲಿ ಹೋಗ್ತಾರೆ ಅಲ್ಲಿ ಕಟ್ಟಬೇಕಷ್ಟೇ. ಹಾಗೆ ಶಂಭು ಎಲ್ಲಿ ಹೋದ? ಶಂಭು, ಓ ಅಲ್ಲೇ ಇದ್ದಿ. ಅಯ್ಯೋ ಚಿಂಗಿ, ಮಂಗ ಓಡಿಸ್ತಿದ್ರು ಇವತ್ತು. ನಾವು ಹುಲ್ಲಿಗೆ ಬಂದ್ವಿ. ಎಲ್ಲಿ ಹುಲ್ಲು ಮಾಡೋದು ಗೊತ್ತಿಲ್ಲ. ನಿನ್ನೆ ಮಾಡ್ತಿದ್ದ ಪೋರ್ಷನಲ್ಲಿ ಹುಲ್ಲು ಖಾಲಿ ಆಯಿತು. ಹೀಗೆ ನಾವು 4 ಜನ ಇದ್ದೇವೆ. ಕುಡ್ದಾಯಿತು. ಮತ್ತು ಅವರಿಗೆ ಸಹ ಎಲ್ಲರಿಗೆ ಚಹಾ ಕೊಟ್ಟು ತಿಂಡಿ ಕೊಟ್ಟು ಹುಲ್ಲಿಗೆ ಬಂದಿದ್ದೇನೆ, ಹುಲ್ಲು ಮಾಡಿ ಕೊಂಡೋಗುವ. ನನಗೆ ನಿನ್ನೆ ತನಕ ಎಲ್ಲ ಸುಲಭ ಆಗ್ತಿತ್ತು, ಅಲ್ಲಿ ಮನೆ ಹತ್ತಿರ ಇತ್ತು. ಹಾಗೆ ಒಂದು ಸೋಮವಾರದಿಂದ ಮೊನ್ನೆ ಅಲ್ಲೇ ಹೆರಿತಿದ್ದೇನೆ. ನನಗೆ ಅಲ್ಲಿ ಖುಷಿ ಆಗ್ತಾಯಿತ್ತು ಹೆರಿಲಿಕ್ಕೆ, ಯಾಕಂದರೆ ದೂರ ಬರಲಿಕ್ಕಿಲ್ಲ, ಮತ್ತು ದೂರದಿಂದ ಹೊತ್ಕೊಂಡು ಹೋಗಲಿಕ್ಕಿಲ್ಲ, ಹತ್ತಿರದಲ್ಲೇ ಆಗ್ತಿತ್ತು. ಆದರೆ ಒಂದು ಸ್ವಲ್ಪ ಸರ್ಕಸ್ ಮಾಡಬೇಕಿತ್ತು. ಈ ಬೇಲಿಯನ್ನು ಬೇಲಿಯನ್ನು ಹಿಡಿದು ಸೈಡಲ್ಲೆಲ್ಲ ಹಿಡಿದು ಎಲ್ಲ ನಿಂತು ಕೂತು ಎಲ್ಲ ಹಿರಿಬೇಕಿತ್ತು. ಆದರೆ ಇವತ್ತು ತೋಟಕ್ಕೆ ಬಂದಿದ್ದೇನೆ. ನನಗೆ ತೋಟದಲ್ಲಿ ಈಗ ಸರಿ ಎಕ್ಸಾಕ್ಟಾಗಿ ಎಲ್ಲಿ ಹಿರೀಲಿ ಅಂತಲೇ ಗೊತ್ತಾಗೋದಿಲ್ಲ. ಅಂದಾಜಿಗೆ ಮೊನ್ನೆ ಒಂದು ಕಡೆ ಅಂಡಮಾನ್ ಮಾಡಿ ಹೋಗಿದ್ದೇನೆ, ಅಲ್ಲೇ ಈಗ ಹಿರಿಲಿಕ್ಕೆ ಬಂದೆ, ಚೂರು ಕಂಪ್ಲೀಟ್ ಮಾಡುವ ಅಂತ. ಹಾಗೆ ನೋಡಿ, ರಾಮಪತ್ರೆ ಚಿಗುರಿ ಆಯಿತು. ಇನ್ನು ಇದರಲ್ಲಿ ಮತ್ತೆ ಹೂ ಹೋಗ್ತದೆ. ಅದಕ್ಕಿಂತ ಮುಂಚೆ ನಾವು ರಾಮಪತ್ರೆ ಇದ್ದದನ್ನು ತೆಗಿಬೇಕು. ಇದರಲ್ಲಿ ಸುಮಾರು ಕಾಣ್ತದಲ್ಲ, ಮಳೆಗೆಲ್ಲ ಒಡೆದು ಅದರೊಳಗಿದ್ದು ಸೀಡೆಲ್ಲ ಬಿದ್ದು ಹೋಗಿದೆ. ಒಂದು 20% ಸಿಗ್ಬೋದು ನಮಗೆ ಅಷ್ಟೇ ಈ ವರ್ಷ, ಜಾಸ್ತಿ ಇಲ್ಲ. ಇದರಲ್ಲಿ ನೋಡಲಿಕ್ಕೆ ಸುಮಾರು ಕಾಣ್ತದೆ, ಇದರಲ್ಲಿ ಜೊಂಗೆ ಜೊಂಗೆನೇ ಉಂಟು. ಶಂಭು ನಂದಿ ಇಬ್ಬರು ಬಂದಿದ್ದಾರೆ ಆಟ ಆಡಲಿಕ್ಕೆ. ಹೊತ್ತೋಗ್ಬೇಕಲ್ಲ ಅವರಿಗೆ ಮನೆಯಲ್ಲಿ, ಅದಕ್ಕೆ ತೋಟಕ್ಕೆ ಬರೋದು. ಸರಿ ಸರಿ.